ಇದು ಆಕ್ಚುಲಿ ಮಸ್ತಾಗಿರೋದು ಅಂತ ಅಂದ್ರೆ ರೋಹಿತ್ ಶರ್ಮಾ ಆರ್ಭಟ, ಇಂಗ್ಲೆಂಡ್ ಧೂಳಿಪಟ. ಯಾರ್ಯಾರೆಲ್ಲ ರೋಹಿತ್ ಶರ್ಮಾಗೆ ರಿಟೈರ್ಮೆಂಟ್ ತಕೊಬೇಕು ಅಂತ ಹೇಳ್ತಾ ಇದ್ರೆ ಕೊಟ್ರು ನೋಡಿ ಅವರಿಗೆಲ್ಲ ಉತ್ತರನ. Hit man is back. Hi hello guys, welcome back. ಮೊದಲನೇದಾಗಿ ಸಮಸ್ತ ಕನ್ನಡಿಗರಿಗೆ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, it's India versus England second O D I match Kotak post match ಮಾತುಕತೆಗೆ ಎಲ್ಲರಿಗೂ ಸ್ವಾಗತ. ಏನು ಮ್ಯಾಚ್ ಅಪ್ಪ ಇದು? ಇದು ಮ್ಯಾಚ್ ಅಂತ ಹೇಳೋದಕ್ಕಿಂತ hit man hit man come back game ಅಂತಾನೆ ಹೇಳ್ಬೋದು. ಏನು ಮ್ಯಾಚು! ನೆನ್ನೆ ಎಲ್ಲರಿಗೂ ಗೊತ್ತಿತ್ತು ಟಾಸ್ನ ಯಾರೇ ಗೆಲ್ತಾರೆ ಅವ್ರೆಲ್ಲಾರು ಬೌಲಿಂಗ್ ಚೂಸ್ ಮಾಡ್ತಾರೆ ಅಂತ. ಬಟ್ ಬಟ್ಲರ್ ಅವರು ಡಿಫ್ರೆಂಟ್ ಥಿಂಕಿಂಗು, ನಾವು ಪ್ರತಿ ಸಲನು ಮಣ್ಣೆ ತಿನ್ನೋದು ಅಂತ ಹೇಳ್ಬಿಟ್ಟು ಅದೇನೋ ಗೊತ್ತಿಲ್ಲ ಬ್ಯಾಟಿಂಗ್ ಆಡೋದಕ್ಕೆ ಅವ್ರಿಗೆ ಖುಷಿನೇನೋ ಅಂತ ನೆನ್ನೆನೂ ಕೂಡ ಬ್ಯಾಟಿಂಗ್ ನ ಚೂಸ್ ಮಾಡಿದ್ರು. ಚೂಸ್ ಮಾಡಿದೇನ್ ತಪ್ಪು ಅಂತ ಹೇಳಿಲ್ಲ, ಬಟ್ ಲಾಸ್ಟ್ ಮ್ಯಾಚ್ಗಿಂತನೂ ಏನ್ ಕಳಪೆ ಸ್ಕೋರ್ನ ಹೊಡಿಲಿಲ್ಲ, ಚೆನ್ನಾಗೇ ಆಡಿದ್ರು. ಬಟ್ ಇನ್ನ ಸಾಕಾಗ್ಲಿಲ್ಲ, ಇನ್ನ ಬೇಕಿತ್ತು ಟೀಮ್ದು score. Around three fifty plus ಇದ್ರು ಕೂಡ ಒಂಥರ ಚೆನ್ನಾಗಿರೋದು ಅಂತ ಹೇಳೋದ್ಕಿಂತ ಇಂಡಿಯಾ ಆರಾಮಾಗಿ ನೀರ್ ಕುಡ್ದಂಗೆ ಚೇಸ್ನ ಮಾಡ್ಬಿಡೋರು ತ್ರೀ ಫಿಫ್ಟಿ ಇದ್ರೂ ಕೂಡ. ಹೆಂಗಿತ್ತು ನಿನ್ನೆ ಮ್ಯಾಚ್? ಇಂಗ್ಲೆಂಡ್ ಅವರು ಟಾಸ್ನ ಗೆದ್ದು ಬ್ಯಾಟಿಂಗ್ ನ ಆಡ್ತೀವಿ ಅಂತ ಹೇಳ್ತಾ ಇದ್ದಂಗೆನೆ ಬಟ್ಲರ್ ಅವರು, ಸಾಲ್ಟ್ ಅವರು ಮತ್ತೆ ಬೆನ್ ಡಕೆಟ್ ಅವರು ಬಂದ್ರು. ಲಾಸ್ಟ್ ಮ್ಯಾಚ್ ಪವರ್ ಪ್ಲೇಲಿ ಎಲ್ಲಿ ಬಿಟ್ಟಿದ್ರು ಅಲ್ಲಿಂದಾನೇ ಇವತ್ತೂ ಕೂಡ ಸ್ಟಾರ್ಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಏನು ಸ್ಟಾರ್ಟು, ಅವ್ರಿಗೆ ಸ್ಟಾರ್ಟು ಸಖತ್ತಾಗಿ ಸಿಗ್ತೈತೆ, ಬಟ್ ಅದನ್ನ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ಸು ಸರಿಯಾಗಿ ಯುಟಿಲೈಸ್ ನ ಮಾಡ್ತಾ ಇಲ್ಲ, ಬಿಗ್ ಸ್ಕೋರ್ಗೆ ಕನ್ವರ್ಟ್ ಮಾಡ್ತಾ ಇಲ್ಲ. ನೆನ್ನೆನೂ ಕೂಡ ಪವರ್ ಪ್ಲೇ ಫುಲ್ ಕಂಪ್ಲೀಟ್ ಮಾಡಿ eighty plus runs, eighty one run ನ ಹೊಡಿತಾರೆ ಸಾಲ್ಟ್ ಅವರು ಮತ್ತೆ ಬೆನ್ ಡಕೆಟ್ ಅವರು. ಸಾಲ್ಟ್ ಅವರು ವರುಣ್ ಚಕ್ರವರ್ತಿ ಅವ್ರಿಗೆ ಔಟ್ ಆಯ್ತು ಅಂತ ಅಂದ್ರೆ ವರುಣ್ ಚಕ್ರವರ್ತಿ ಅವ್ರನ್ನ ಆಡಿಸಿದ್ದು ನನ್ಗಂತೂ ಶಾಕಿಂಗ್ ಅಂತಾನೆ ಅನ್ನಿಸ್ತು. ಏನೀ ಕುಲ್ದೀಪ್ ಯಾದವ್ನ ಕೂರ್ಸಿದ್ರು ಅನ್ನೋದ್ರು ಕ್ಲಿಯರ್ ಕಟ್ ಆಗಿ ನನಗೇನು ಅಂತ ಗೊತ್ತಿಲ್ಲ. ಒಂದ್ ವಿಕೆಟ್ ನ ಎತ್ತುತ್ತಾ ಇದ್ದಂಗೆನೆ ಬೆನ್ ಡಕೆಟ್ ಅವ್ರೇನು ಜಾಸ್ತಿ ಹೊತ್ತು ಆಡ್ಲಿಲ್ಲ. ನೀನು ಓದೆ ಅಲ್ವಾ ತಡಿ, ನಾನು ಬರ್ತೀನಿ, ಜೊತೆಲಿ ಕೂತ್ಕೊಳ್ಳೋಣ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಅಂತ ಅವರನ್ನು ಜಡೇಜಾ ಅವರು ಔಟ್ ಮಾಡಿ ಕಳ್ಸಿದ್ರು. ಅದಾದ್ಮೇಲೆ ರೂಟ್ ಅವರು ಮತ್ತೆ ಹ್ಯಾರಿ ಬ್ರೂಕ್ ಅವರು ಸ್ಟಾರ್ಟ್ ಮಾಡ್ತಾರೆ ಸ್ಲೋ ಅಂಡ್ ಸ್ಟಡಿಯಾಗಿ. ಅಲ್ಲಿಂದ ಒಂದು ಸೆವೆಂಟಿ ಪ್ಲಸ್ ರನ್ಸ್ ನ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡ್ತಾ ಹೋಗ್ತಾರೆ. ಇಲ್ಲಿ ಬಿಗ್ ಸ್ಕೋರು ಕನ್ವರ್ಟ್ ಆಗುತ್ತೆ ಅಂತ ಅನ್ಕೊಂಡೆ. ತ್ರೀ ಫಿಫ್ಟಿ ಇವರಿಬ್ಬರಲ್ಲಿ ಇರೋವರೆಗೂ ಆರಾಮಾಗಿ ಕ್ಲಾಕ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಬಟ್ಲರ್, ಲಿವಿಂಗ್ ಸ್ಟೋನ್ ಇನ್ನ ಕೆಳಗಡೆ ಒಳ್ಳೊಳ್ಳೆ ಬ್ಯಾಟ್ಸ್ಮನ್ ಇರೋದ್ರಿಂದ ಆರಾಮಾಗಿ ಹೊಡಿತಾರೆ ಅಂತ ಅನ್ಕೊಂಡೆ. ಬ್ರೂಕ್ ಅವ್ರದ್ದು ಕ್ಯಾಚ್ ನ ಹಿಡಿತಾರೆ ನೋಡು ಗುರು ಹರ್ಷಿತ್ ರಾಣಾ ಅವರ ಬೌಲಿಂಗ್ ಅಲ್ಲಿ. ಶುಭ್ಮನ್ ಗಿಲ್ ಅವರು ಲಾಂಗ್ ಆನ್ ಅಲ್ಲಿ ಲಾಸ್ಟ್ ಮ್ಯಾಚು ಇವರು ಯಾರು ಯಶಸ್ವಿ ಜೈಸ್ವಾಲ್ ಅವರು ಆ ಕಡೆ ಕೂಡ ಹಿಡಿದಿದ್ರು. ಇವತ್ತು ಲಾಂಗ್ ಆನ್ ಅಲ್ಲಿ ಕ್ಯಾಚ್ ನ ತಕೊಂಡಿದ್ದು ಲಾಸ್ಟ್ ಮಿನಿಟ್ ವರ್ಗುನು ಬಾಲ್ ನ ನೋಡ್ತಾ ಬೆಂಕಿ ಕ್ಯಾಚ್ ಅಂತ ಹೇಳ್ಬೋದು ಶುಭ್ಮನ್ ಗಿಲ್ ಅವ್ರದ್ದು. ಆಮೇಲೆ ಬಟ್ಲರ್ ಅವರು ಬರ್ತಾರೆ. ರೂಟ್ ಅವರು ಸೆವೆಂಟಿ ಅಂದ್ರೆ ಸಿಕ್ಸ್ಟಿ ನೈನ್ ಪ್ಲಸ್ ರನ್ಸ್ ನ ಹೊಡೆದಿದ್ದು ನಿನ್ನೆ. ಅವರು ಸಖತ್ತು ಸ್ಲೋ ಅಂಡ್ ಸ್ಟಡಿಯಾಗಿ ಆಡಿದ್ರು ಕೂಡ ಸ್ಟಾರ್ಟಿಂಗ್ ಅಲ್ಲಿ ಲಾಸ್ಟ್ ಅಲ್ಲಿ ರನ್ ಬಾಲ್ ಟು ಬಾಲ್ ಮ್ಯಾಚ್ನೇ ಮಾಡ್ಬಿಟ್ರು. ಸೆವೆಂಟಿ ಟೂ ಬಾಲ್ಸ್ಗೆ ಸಿಕ್ಸ್ಟಿ ರನ್ಸ್ ನ ಹೊಡೆದ್ರು ರೂಟ್ ಅವರನ್ನು ಕೂಡ. ಆಮೇಲೆ ರೂಟ್ ಅವ್ರ ವಿಕೆಟ್ ಅನ್ನು ಹೋಗುತ್ತೆ, ಬಟ್ಲರ್ ಅವರನ್ನು ವಿಕೆಟ್ ನ ಎತ್ತುತ್ತಾರೆ.
ಇನ್ನೇನ್ ಜಾಸ್ತಿ ಹೊತ್ತು ಆಡ್ಲಿಲ್ಲ. ಲಿವಿಂಗ್ ಸ್ಟೋನ್ ಅವರು ಬಂದು ಲಾಸ್ಟ್ ಲಾಸ್ಟಿಗೆ ಅವರು ಫಾರ್ಟಿ ಓವರ್ಸಿಗೆ ಟೂ ಫಾರ್ಟಿ ರನ್ಸ್ ಹತ್ತತ್ರ ಹೊಡೆದಿದ್ರು. ಬಟ್ ಅವರನ್ನ ಸರಿಯಾಗಿ ಯುಟಿಲೈಸ್ ಮಾಡಿ ಲಾಸ್ಟ್ ಟೆನ್ ಓವರ್ಸ್ ಅಲ್ಲಿ ಹಂಡ್ರೆಡ್ ರನ್ಸ್ ನ ಹೊಡೆದಿತ್ತು ಅಂತ ಅಂದಿದ್ರೆ ಆರಾಮಾಗಿ ತ್ರೀ ಫಿಫ್ಟಿಗೆ ಹೋಗ್ತಾರೆ ಅಂತ ಅನ್ಕೊಂಡಿದೆ. ಬಟ್ ಲಿವಿಂಗ್ ಸ್ಟೋನ್ ಅವರು ಕೊನೆಗೆ ಫಾರ್ಟಿ ಒನ್ ರನ್ಸ್ ನ ಹೊಡೆದು ತ್ರೀ ಹಂಡ್ರೆಡ್ ಗಡಿನ ದಾಟಿಸ್ತಾರೆ. ಇನ್ ಕೆಳಗಡೆ ಯಾರು ಆಡಲಿಲ್ಲ. ಬಟ್ ಟಾಪ್ ಆರ್ಡರ್ ಪ್ರತಿಯೊಬ್ಬ ಬ್ಯಾಟ್ಸ್ಮನ್ ಇಂದನೂ ಕೂಡ ತರ್ಟಿ ಪ್ಲಸ್ ರನ್ಸ್ ನ ಹೊಡೆದಿರೋದ್ರಿಂದ ಇಂಗ್ಲೆಂಡ್ ಅವ್ರು ಆರಾಮಾಗಿ ತ್ರೀ ಹಂಡ್ರೆಡ್ ರನ್ಸ್ ನ ಹೊಡೆದ್ರು. ಇದಾದ್ಮೇಲೆ ಬ್ಯಾಟಿಂಗ್ಗೆ ಬಂದ್ರು ನೋಡು ಗುರ, India three not five run chase ಮಾಡೋದಿಕ್ಕೆ ಕಳೆದೋಗ್ಬಿಟ್ಟೆ ಗುರು ನಿಜವಾಗ್ಲೂ. ಫಸ್ಟ್ ಎರಡು ಓವರ್, ಫಸ್ಟ್ ಎರಡು ಓವರ್ ಅಂತಲ್ಲ, ಫಸ್ಟ್ ಒಂದು ಓವರ್ ಮೂರು ಬಾಲು ರೋಹಿತ್ ಶರ್ಮಾ ಅವರು ತಿಣ್ಕಾಡ್ತಾ ಇದ್ರು. ಏನಪ್ಪಾ ರೋಹಿತ್ ಶರ್ಮಾ ಅವರಿಗೆ ಬ್ಯಾಟ್ಗೂ ಬಾಲ್ಗೂ ಕನೆಕ್ಟೇ ಆಗ್ತಾ ಇಲ್ವಲ್ಲ ಅಂತ ಅನ್ಕೊಳ್ತಾ ಇದ್ದೆ. ಸ್ಟಾರ್ಟ್ ಮಾಡಿದ್ರು, ಎಲ್ಲೆಲ್ಲಿ ಹೊಡೆದಿರೋದು, ಅಟ್ಟಾಡ್ಸ್ಕೊಂಡು ಹೊಡೆದಿರೋದು ಪ್ರತಿಯೊಬ್ಬ ಬೌಲರಿಗೂ ಕೂಡ ಆ ಯಾರನ್ನು ಬಿಟ್ಟಿಲ್ಲ. Pull shot, covers, mid wicket, mid on, deep mid wicket ಎಲ್ಲ ಕಡೆಗೂ ಕೆಚ್ಚಿ ತುಂಬಾ ತಿರುವಾಡಾಕ್ಬಿಟ್ರು ಅಂತ ಹೇಳ್ಬೋದು. ಆದ್ಮೇಲೆ ಮ್ಯಾಚ್ ಸ್ವಲ್ಪ ನಿಂತಿರುತ್ತೆ. ಏನಕ್ಕಪ್ಪ ಅಂತ ಅಂದ್ರೆ ಅದು ಫ್ಲಡ್ ಲೈಟ್ ಬಲ್ಬ್ ಉರಿತಾ ಇರೋದಿಲ್ಲ. ಇದೇನಾದ್ರೂ ಇಂಡಿಯಾಗೆ ಡಿಸ್ಅಡ್ವಾಂಟೇಜ್ ಆಗುತ್ತಾ ಇಲ್ಲ ಇಂಗ್ಲೆಂಡ್ ಅವ್ರು ಏನಾದ್ರು ಇದನ್ನ ಅಡ್ವಾಂಟೇಜ್ ಆಗಿ ತಕೊಳ್ತಾರ ಅಂತ ಅನ್ಕೊಂಡಿದ್ದೆ. ಬಟ್ ಅದ್ ಯಾವುದೇ ರೀತಿ ತೊಂದರೆನೂ ಕೂಡ ಆಗ್ಲಿಲ್ಲ. ರೋಹಿತ್ ಶರ್ಮಾ ಅವರು ಎಲ್ಲಿ ಬಿಟ್ಟಿದ್ರು ಅಲ್ಲಿವರೆಗೂ ಬಂದ ಮೇಲೆ ಹಂಗೆ ರಾಂಚಿದ್ದು. ಶುಭ್ಮನ್ ಗಿಲ್ಲು ಕೂಡ ಅಷ್ಟೇ ಇನಿಷಿಯಲಿ ಸ್ಲೋ ಅಂಡ್ ಸ್ಟಡಿಯಾಗಿ ಸ್ಟಾರ್ಟ್ ಮಾಡಿದ್ರು ಇನ್ನಿಂಗ್ಸ್ ನ. ಅವರು ಕೂಡ ಒಂಬತ್ತು ಫೋರು ಒಂದು ಸಿಕ್ಸ್, ರೋಹಿತ್ ಶರ್ಮಾ ಹನ್ನೆರಡು ಫೋರ್ ಏಳು ಸಿಕ್ಸ್. ಇವ್ರಿಬ್ರಾಳ್ ಆಡ್ತಾ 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 ನೋಡ್ತಾ ಇದ್ದಂಗೆನೆ one thirty six runs partnership ಬಂದಿದ್ದು. ನಾನೇನ್ ನೋ ವಿಕೆಟ್ ಲಾಸ್ ಅಲ್ಲಿ ಏನಾದ್ರು ಹೊಡೆದ್ ಬಿಡ್ತಾರ ಗುರು ಅಂತ ಅನ್ಕೊಂಡಿದ್ದೆ. ಬಟ್ ಶುಭ್ಮನ್ ಗಿಲ್ ಅವರು ಜೇಮ್ಸ್ ಓವರ್ಟನ್ ಅವರಿಗೆ ಬೋಲ್ಡ್ ಆಗ್ತಾರೆ. ಬೋಲ್ಡ್ ಆಗ್ತಾ ಇದ್ದಂಗೆನೆ ವಿರಾಟ್ ಕೊಹ್ಲಿ ಬರ್ತಾರೆ ಗುರು. ಹೈಲಿ ಎಕ್ಸ್ಪೆಕ್ಟೇಷನ್, ಲಾಸ್ಟ್ ಮ್ಯಾಚ್ ಕೂಡ ಕಿಂಗ್ ಕೊಹ್ಲಿ ಫ್ಯಾನ್ಸ್ ಎಲ್ಲ ಕಾಯ್ಕೊಂಡು ಕೂತಿದ್ರು. ಇವತ್ತು ನಾನು ಕೂಡ ಕಾಯ್ಕೊಂಡು ಕೂತಿದ್ದೆ. ಬರ್ತಾ ಇದ್ದಂಗೆನೆ ಒಂದು ಸ್ಟ್ರೈಟ್ ಡ್ರೈವ್ ನ ಹೊಡೆದ್ರೆ ನೋಡು ಮೂರನೇ ಬಾಲು, ನಾನೇನೋ ಮಾಡ್ತಾರೆ ಇವತ್ತು ಕೊಹ್ಲಿ ಅಂತ ಅನ್ಕೊಂಡ್ರೆ ಅದೇ ರಾಗ ಅದೇ ಹಾಡು. ಅಲ್ಲಿ ಮಾಮೂಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಸ್ಲಿಪ್ಪಿಗೆ ಕೊಡ್ದೇರಿ, ಇವತ್ತು ಕೀಪರಿಗೆ ಕೊಟ್ರು. ಬೇಕೇ ಆಗಿಲ್ಲ ಗುರು, ಅವ್ರು ಬೇಕು ಅಂತಾನೆ ಫ್ಲೈಟ್ ಮಾಡಿ ಫ್ಲೈಟ್ ಮಾಡಿ ಆಗ್ತಾ ಇದಾರೆ ಡ್ರೈವ್ ಮಾಡ್ಸೋದಿಕ್ಕೆ. ವಿರಾಟ್ ಕೊಹ್ಲಿ ಬಾಟ್ನ ನೆಗೋಷಿಯೇಟ್ ಮಾಡ್ರು ಕೂಡ ಆಗುತ್ತೆ ಬಾಲ್ನ, ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಕೆಣಕದಿಕ್ ಹೋಗ್ತಾರೆ. ಏನು ಹೇಳಕ್ಕಾಗೋದಿಲ್ಲ, ಅವ್ರು ಅವರೇನೆ ತಿತ್ಕೊಬೇಕು, ಅವ್ರಿಗೆ ಹೇಳೋಷ್ಟು ದೊಡ್ಡವರೆಲ್ಲ ನಾವೇನ್ ಅಲ್ಲ. ಬಟ್ ವಿರಾಟ್ ಕೊಹ್ಲಿನ ಔಟ್ ಆಗಿ ಹೋಗ್ತಾ ಇದ್ದಂಗೆ ಆದಿಲ್ ರಶೀದಿಗೆ ನಾನು ಸ್ಟಂಪಿಗೆ ತಗೊಂಡವ್ರೆ ಅಂತ ಅನ್ಕೊಂಡಿದ್ದೆ. ಅದ್ ನೋಡ್ರೆ ಕೀಪರ್ ಕ್ಯಾಚ್ ಆಗೋಗ್ಬಿಟ್ಟೈತೆ. ರೋಹಿತ್ ಶರ್ಮಾ ಏಯ್ಟಿ ಒನ್ ಅಲ್ಲಿ ಇದ್ರು. ಅವ್ರು ಯಾವುದೇ ರೀತಿ ನಿಲ್ಸೋದ್ ಗಿಲ್ಸೋದಿಲ್ಲ. ಶ್ರೇಯಸ್ ಅಯ್ಯರ್ ಅವ್ರ ಜೊತೆ ಸೇರ್ಕೊಂಡು ಅಲ್ಲೂ ಕೂಡ ಸೆವೆಂಟಿ ಪ್ಲಸ್ ರನ್ಸ್ ನ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡಿದ್ರು. Rohit Sharma at his best ಗುರು. ಹನ್ನೆರಡು ಫೋರು ಹನ್ನೆರಡು ಫೋರು ಏಳು six, one thirty two strike rate, ninety ಬಾಲ್ಸಿಗೆ one nought nineteen runs. Solid comeback ಮಗ ಇವತ್ತಂತೂ ರೋಹಿತ್ ಶರ್ಮಾ ಅವ್ರದೇ ಗೇಮು. ರೋಹಿತ್ ಶರ್ಮಾ ಅವ್ರನ್ನು ಕೂಡ ಆಮೇಲೆ ಸುಮಾರು ಹೊತ್ತು ಆಡ್ತಾ ಇದ್ರು, ಅವರು ಕೂಡ ಔಟ್ ಆದ್ರು. ಅವರು ಔಟ್ ಆಗ್ತಾ ಇದ್ದಂಗೆ ಶ್ರೇಯಸ್ ಅಯ್ಯರ್ ಮತ್ತೆ ಆರಾಮಾಗಿ ಬಿಲ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಶ್ರೇಯಸ್ ಅಯ್ಯರ್ ಮತ್ತೆ ನಮ್ಮ ಅಕ್ಷರ್ ಪಟೇಲ್ ಅವರು ಇನ್ನಿಂಗ್ಸ್ ನ. ಅಕ್ಷರ್ ಪಟೇಲ್ ಅವರು ಮೊದಲೇ ಔಟ್ ಆಗ್ಬೇಕಿತ್ತು ರನ್ಔಟ್ ಅಲ್ಲಿ ಒಂದ್ಸರಿ.
ಮಿಸ್ಕಮ್ಯುನಿಕೇಶನ್ ಆಗಿ ಅದಾದ್ಮೇಲೆ ಶ್ರೇಯಸ್ ಅಯ್ಯರ್ ಅವ್ರನ್ನ ಔಟ್ ಮಾಡಿದ್ರು. ಇಲ್ಲದೆ ಇರೋ ರನ್ನಿಗೆ ಕರೆದ್ಬಿಟ್ಟು ಅಕ್ಷರ್ ಪಟೇಲ್ ಅವರು. ಕೊನೆಗೆ ಅಕ್ಷರ್ ಪಟೇಲ್ ಅವರೇ ನಿಂತು ಫಿನಿಶ್ ಮಾಡಿದ್ರು. ಕೆ ಎಲ್ ರಾಹುಲ್ ಅಷ್ಟೇ ಇವತ್ತು ಫಿನಿಶ್ ಮಾಡೋ ಅವಶ್ಯಕತೆ ಇತ್ತು, ಸಿಕ್ಕಿತ್ತು ಚಾನ್ಸ್, ಅವರು ಯುಟಿಲೈಸ್ ನ ಮಾಡ್ಕೊಳ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇನ್ನು ಹಾರ್ದಿಕ್ ಪಾಂಡ್ಯ ಅಂತ ಬಿಡಿ, ಬಂತ ಇದ್ದಂಗೆ ಹೊಡಿ ಬಡಿಯಕ್ಕೆ ಹೋಗ್ತಾರೆ, ಅವರು ಔಟ್ ಆದ್ರು. ಆರಾಮಾಗಿ ಶಿಸ್ತಾಗಿ ಜಡೇಜಾ ಮತ್ತೆ ಅಕ್ಷರ್ ಪಟೇಲ್ ನಿಂತ್ಕೊಂಡು ಲಾಸ್ಟ್ ಒಂದು ಟ್ವೆಂಟಿ ಫೈವ್ ರನ್ಸ್ ಏನೋ ಉಳಿದಿತ್ತು. ಜಡೇಜಾ ಹನ್ನೊಂದು ರನ್ನು, ಅಕ್ಷರ್ ಪಟೇಲ್ ಅವರು not out ಆಗಿ ನಲವತ್ತ ಮೂರು ರನ್ನ ಹೊಡೆದು ಇಂಡಿಯಾಗೆ ಮ್ಯಾಚ್ ನ ಸೀಲ್ ಮಾಡಿದ್ರು. ಸೀರೀಸ್ ಕೂಡ ಸೀಲ್ ಆಗೋಯ್ತು. ಇಂಗ್ಲೆಂಡ್ ಅವ್ರು ನೆಕ್ಸ್ಟ್ ಮ್ಯಾಚ್ ಬರೀ ಶಾಸ್ತ್ರಕ್ಕೆ ಆಡ್ಬೇಕು ಅಷ್ಟೇ. ಏನ್ ಮಾಡ್ತಾರೆ ನೋಡ್ರಪ್ಪ, ನಿಮ್ಗೇನ್ ಅನ್ನಿಸ್ತು ಹಿಟ್ ಮ್ಯಾನ್? ನನ್ಗೆ ಕಂಪ್ಲೀಟ್ ಆಗಿ ಮ್ಯಾಚ್ ಹೇಳೋದಾಯ್ತು ಅಂತಂದ್ರೆ hit man the game, hit man come back game ಅಂತ ಹೇಳ್ತೀನಿ. ರೋಹಿತ್ ಶರ್ಮಾ ಬೆಂಕಿ, Rohit Sharma is back. Champions ಟ್ರೋಫಿಲಿ bars ಹಾಕ್ಬಿಡ್ತಾರೆ. ನಾನೂರ ಎಂಬತ್ತ ಆರು ದಿನ ಆದ್ಮೇಲೆ ಅವ್ರದ್ದು ಹಂಡ್ರೆಡ್ ಬಂದಿದ್ದು, ಲಾಸ್ಟ್ ಹಂಡ್ರೆಡ್ ಬಂದಿದ್ದು ವರ್ಲ್ಡ್ ಕಪ್ ಅಲ್ಲಿ ಅಫ್ಘಾನಿಸ್ತಾನ್ ಮೇಲೆ ಓಡಿಐಲಿ. ಇವತ್ತೇ ಬರ್ತಾ ಇರೋದು. ಅದಾದ್ಮೇಲೆ ಫೆಬ್ರವರಿ ನೈನ್ತು. ಬೆಂಕಿ ಗುರು, ನಿಜವಾಗ್ಲೂ ಸಖತ್ ರಿಲೀಫ್ ತಂದಿರುತ್ತೆ ರೋಹಿತ್ ಶರ್ಮಾ ಅವರಿಗೆ ಅಂತ ಅನ್ಕೊಂಡಿದ್ದೀನಿ. ರೋಹಿತ್ ಶರ್ಮಾ ಫ್ಯಾನ್ಸ್ ಅವರೆಲ್ಲ ಫುಲ್ ಹ್ಯಾಪಿ, ನಾನು ಕೂಡ ಹ್ಯಾಪಿ ಅಂತ ಹೇಳ್ತಾ, ಈ ವಿಡಿಯೋ ಏನಾದ್ರು ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಏನಾದ್ರು ಹೊಸದಾಗಿ ತರೋದಕ್ಕೆ ಟ್ರೈ ಮಾಡ್ತೀನಿ. ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.